ಬೆಳೀಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಮಾಡಿದ್ದನ್ನ ಸಹಿತ ನಾವು ಬಹಳ ಎಚ್ಚರಿಕೆಯಿಂದ ಇವತ್ತು ಇಡಬೇಕಾಗಿದೆ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ಪಾಲುದಾರಿಕೆ, every board is important board meeting. ಬಹಳಷ್ಟು ಸಂದರ್ಭದಲ್ಲಿ ಬಹಳ ಹನ್ನೆರಡು ಜನ ಬೋರ್ಡ್ ಇರ್ತದೆ, ಬಟ್ we participate only ನಾಲ್ಕು ಜನನು, ಎರಡು ಜನನು, ಐದು ಜನನು ಪಾಲ್ಗೊಳ್ತೀವಿ. ಆದ್ರೆ ಸೌಹಾರ್ದ act is a different act. ಯಾವುದೇ ಜವಾಬ್ದಾರಿ ಎಂಟೈರ್ ಬೋರ್ಡ್ ಮೇಲೆ ಅದು ಜವಾಬ್ದಾರಿ ಇರ್ತದೆ. ದಯವಿಟ್ಟು ಇದ್ರ ಬಗ್ಗೆ ತಾವು ಎಚ್ಚರಿಕೆಯನ್ನು ವಹಿಸಬೇಕು. ತಾವು ಕೊಡ್ತಕ್ಕಂಥ ಸಾಲ ಇರ್ಬೋದು, ತಾವು ಕೊಡ್ತಕ್ಕಂಥ ಪ್ರತಿಯೊಂದು ವ್ಯವಹಾರ ಇರ್ಬೋದು, ಅದು ಇಡೀ ಬೋರ್ಡಿನ ಮೇಲೆ ಜವಾಬ್ದಾರಿ ಇರ್ತದೆ. ಇವತ್ತು ಸಾರ್ವಜನಿಕ ದುಡ್ಡಿನ ಮಾನಿಟರಿಂಗ್ ಮಾಡ್ತಕ್ಕಂಥವ್ರು ನಾವು. ಅದು ನಮ್ಮ ಹಣ ಅಲ್ಲ, ಅದು ಸಾರ್ವಜನಿಕ ಹಣ. ಬಡವರು, ರಿಟೈರ್ಮೆಂಟ್ ಆದಂತ ಎಂಪ್ಲಾಯೀಸ್ ಇರ್ಬೋದು, ಸಾಮಾನ್ಯ ಜನ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಅಲ್ಲಿ ಡಿಪಾಸಿಟ್ ಅನ್ನು ಇಟ್ಟಿರ್ತಾರೆ. We are the custodians of the public money. ನಾವು ಸಾರ್ವಜನಿಕ ಹಣವನ್ನ ಅದನ್ನ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಜನ ನಾವು. ನಾವು ಅದರ ಮಾಲಕರಲ್ಲ. ಈ ಒಂದು ಮಾನಸಿಕತೆಯನ್ನು ಇಟ್ಕೊಂಡು ಆ ಸಂಸ್ಥೆಯನ್ನು ನಾವು ನಡೆಸಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಆಕ್ಟ್ ಅನ್ನ ತಂದಿರತಕ್ಕಂಥ ವಿಚಾರದಲ್ಲಿ ಬಹಳಷ್ಟು ಭಿನ್ನಾಭಿಪ್ರಾಯಗಳಿವೆ. ಇವತ್ತು ವೇದಿಕೆ ಮೇಲೆ ಇಬ್ಬರು ಸಚಿವರು ಇದ್ದಾರೆ. ನಾನು ಮನವಿ ಮಾಡ್ತೀನಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರಿಗೆ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಮತ್ತು ಸನ್ಮಾನ್ಯ ಲಕ್ಷ್ಮಣ್ ಸವದಿ ಅವರಿಗೆ. ಈಗಲಾದ್ರೂ ಸಹಿತ ಸರ್ಕಾರ ಇದೇನು ಇವತ್ತು ಮನೋಹರ್ ಮಸ್ಕಿ ಅವರು ಪ್ರಸ್ತಾಪ ಮಾಡಿದ್ದಾರೆ, ಇವತ್ತು ನಮ್ಮಲ್ಲಿರ್ತಕ್ಕಂಥ ಡಿಪಾಸಿಟ್ ಅನ್ನ ಅರ್ಬನ್ ಬ್ಯಾಂಕ್ ಮತ್ತು ಡಿ ಸಿ ಸಿ ಬ್ಯಾಂಕ್ಗಳಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಇಟ್ಟು ಅದರ ಹೊರೆಯನ್ನ ನಮ್ಮ ಸಂಸ್ಥೆಗಳು ಹೊರಬೇಕಾದಂತ ಅನಿವಾರ್ಯತೆ ಬಂದಿದೆ. ಅದಕ್ಕೆ ಒಂದು ಮಾರ್ಗವನ್ನ ತಾವು ಸೂಚಿಸಬೇಕು ಅಂತಕ್ಕಂಥ ಮನವಿಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ, ಈ ಚಳವಳಿ ಇನ್ನೂ ಅರ್ಥಪೂರ್ಣವಾಗಿ ಬೆಳಿಬೇಕು, ತನ್ನ ಕಾಲ ಮೇಲೆ ತಾವು ನಿಲ್ಲಬೇಕು. ಬರೀ ಸಾರ್ವಜನಿಕರ ದುಡ್ಡನ್ನ ಡಿಪಾಸಿಟ್ ಆಗಿ ಇಟ್ಕೊಂಡು ಸಾಲ ಕೊಡ್ತಕ್ಕಂಥದ್ದು ವಿಚಾರ ಅಲ್ಲ. ಸಂಸ್ಥೆಯನ್ನ ಬೆಳೆಸುವುದರ ಮುಖಾಂತರ ಸಾಮಾಜಿಕ ಜವಾಬ್ದಾರಿಗಳನ್ನ ಜ- ಈ ಇಡೀ ವ್ಯವಸ್ಥೆಯಲ್ಲಿ ಬಡವರಿಗಾಗಿ, ಸಮಾಜಕ್ಕಾಗಿ ಬೇರೆ ಬೇರೆ ರೀತಿಯಿಂದ ಸಾರ್ವಜನಿಕವಾಗಿ ಸಹಾಯವನ್ನು ಮಾಡತಕ್ಕಂಥ ರೀತಿಯಲ್ಲಿ ಸಹಕಾರ ಚಳುವಳಿ ಬೆಳೆಸ್ಬೇಕು. ಇಲ್ಲಾಂದ್ರೆ ನಾವೇನಾಗ್ತದೆ ಅಂದ್ರೆ, ಹಿಂದೆ ಸಾಹುಕಾರಿಕೆ ಇತ್ತು, ಬಡ್ಡಿ ವ್ಯವಹಾರ ಮಾಡೋದು. ಹಾಗಾಗಬಾರ್ದು. ನಾವು ಸಾರ್ವಜನಿಕ ಹಣವನ್ನ ಅದನ್ನ ವ್ಯವಹಾರ ಮಾಡಿ ಅದನ್ನ ಸಾರ್ವಜನಿಕವಾಗಿ ಒಳ್ಳೆಯ ರೀತಿಯಲ್ಲಿ ಅದಕ್ಕನ್ನ ಅದನ್ನ ಬಳಕೆ ಮಾಡ್ತಕ್ಕಂಥ ರೀತಿಯಲ್ಲಿ ಸೌಹಾರ್ದ ಚಳುವಳಿ ಬೆಳಿಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಈ ಸೌಹಾರ್ದ ಚಳುವಳಿಗೆ ಶುಭಾಶಯಗಳನ್ನ ಕೋರಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಸೌಹಾರ್ದ, ಜೈ ಸಹಕಾರ. ನಮಸ್ಕಾರ.
ಸನ್ಮಾನ್ಯ ಶ್ರೀ ಮಹಾಂತೇಶ್ ಕವಟಗಿಮಠ್ ಮುಖ್ಯ ಅತಿಥಿಗಳ ಭಾಷಣ ನೆರವೇರಿಸಿಕೊಟ್ಟಿರ್ತಾರೆ. ಧನ್ಯವಾದಗಳು.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದೌದೆನ್ನಬೇಕು ಎಂಬಂತೆ ಮುಖ್ಯ ಅತಿಥಿಗಳ ಭಾಷಣದ ನುಡಿಗಳನ್ನು ಶ್ರೀ ಸನ್ಮಾನ್ಯ ಶ್ರೀ ಪ್ರಭಾಕರ್ ಕೋರೆ, ಮಾನ್ಯ ಕಾರ್ಯಾಧ್ಯಕ್ಷರು, ಕೆಎಲ್ಇ ಸಂಸ್ಥೆ ಹಾಗೂ ರಾಜ್ಯಸಭಾ ಮಾಜಿ ಸದಸ್ಯರು ಇವರು ನೆರವೇರಿಸಿಕೊಡ್ಬೇಕಂತೇಳಿ ಕೋರುತ್ತೇನೆ.
ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ಸಂಘದ ಇಪ್ಪತ್ತೈದು ವರ್ಷದ ಈ ಕಾಲದ ಕಾರ್ಯಕ್ರಮದ ಉದ್ಘಾಟನೆ ಮಾಡಿರೋ ನಮ್ಮ ಜಿಲ್ಲೆಯ ಸಚಿವರಾದ ಮಾನ್ಯ ಸತೀಶ್ ಜಾರಕಿಹೊಳಿ ಅವರೇ, ಮತ್ತೊಬ್ಬರ ಸಚಿವರಾದ ಸಹೋದರಿಯಾದ ಮಹಿಳಾ ಮಕ್ಕಳ ಕಲ್ಯಾಣ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಹಿರಿಯರು, ಹಿಂದಿನ ಸಹಕಾರಿ ಸಹಕಾರ ಮಂತ್ರಿಗಳು ಮತ್ತು ಈ ಈ ಕಾಯ್ದೆಯನ್ನು ಪಾಲ ಮಾಡಿದ್ದ ಹಿರಿಯರಾದ ಪಿತಾಮಹ ಮಾನ್ಯ ಎಸ್ ಎಸ್ ಪಾಟೀಲ್ರೇ, ಹಿರಿಯ ಮತ್ತೊಬ್ಬರು ಸಹಕಾರಿಯಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ ಅಥಣಿ ಶಾಸಕರಾದ ಲಕ್ಷ್ಮಣ್ ಸವದಿ ಅವರೇ, ವಿಧಾನ ಪರಿಷತ್ತಿನ ಸದಸ್ಯ ಮಾಜಿ ಸದಸ್ಯರಾದ ಮಹಾಂತೇಶ್ ಕವಟಗಿಮಠ ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿರುವ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ಸಂಘ ಬೆಂಗಳೂರು ಅಧ್ಯಕ್ಷರಾದ ಜಿ ನಂಜನಗೌಡ ಅವರೇ ಹಾಗೂ ಸಹಕಾರಿ ಎಲ್ಲ ಆಡಳಿತ ಮಂಡಳಿ ಸದಸ್ಯರೇ, ವೇದಿಕೆ ಉಪಸ್ಥಿತರಿರುವ ಗೌರವ ಅತಿಥಿಗಳೇ, ಸಹಕಾರಿ ಕ್ಷೇತ್ರ ಹಿರಿಯರೇ, ಸಹೋದರ ಸಹೋದರಿಯರೇ, ಸಹಕಾರಿ ಸಿಬ್ಬ ಸಿಬ್ಬಂದಿ ವರ್ಗದವರೇ ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಬಹುತೇಕ ಸಹಕಾರಿ ಪ್ರಾರಂಭ ಆಗಿ ಸುಮಾರು ನೂರ ಇಪ್ಪತ್ತು ವರ್ಷ ಆಯಿತು. ಒಂದು ಊರಲ್ಲಿ ಯಾವುದೂ ಕೆಲಸ ಮಾಡ್ಬೇಕಾದ್ರೆ ಸಹಕಾರ ಇದ್ರನ ಕೆಲಸ ಆಗ್ತದೆ. ಒಂದು ಮದುವೆ ಮಾಡ್ಬೇಕಾದ್ರೂ ನಾವು ಮನೆಯೊಳಗೆ ಎಲ್ಲ ಸಹಕಾರ ಇದ್ರೆ.